ಫ್ರೆಂಡ್ಸ್, garden ಹಾಬಿಗೆ ಸ್ವಾಗತ.
ಇವತ್ತು ನಾವು ಮಾತಾಡಲಿಕ್ಕಿರುವುದು ಜೇಡ್ ಪ್ಲಾಂಟಿನ ಬಗ್ಗೆ. ಇದರಲ್ಲಿ ತುಂಬ ವೆರೈಟೀಸ್ ಆಫ್ ಜೇಡ್ಸ್ ಇದೆ. ವೆರಿಗೇಟೆಡ್ ಇದೆ ಮತ್ತು ಎಲೆಗಳೆಲ್ಲ ದೊಡ್ಡದಾಗಿರುವ ಜೇಡ್, ಈ ಥರದ ಜೇಡ್ಗಳಿವೆ. ಮತ್ತು ಈ ಎಲೆಗಳ ತುದಿಯಲ್ಲಿ ಕೆಂಪು ಬರುವಂತಹ ಜೇಡ್ ಕೂಡ ಇದೆ. ಸಾಮಾನ್ಯವಾಗಿ ನಾವು ಈ ಜೇಡನ್ನು ಮನೆಯಲ್ಲಿ ಅಥವಾ ಆಫೀಸಲ್ಲೆಲ್ಲ ತುಂಬ ಇಡ್ತಾರೆ. ನೀವು ನೋಡಿರ್ಬೋದು, ಈ ವಾಸ್ತು ತಜ್ಞರೆಲ್ಲ ಈ ಜೇಡ್ ಪ್ಲಾಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಇದು ವಾಸ್ತುವಿನ ದೃಷ್ಟಿಯಲ್ಲಿ ಕೂಡ ತುಂಬ ಒಳ್ಳೆಯ ಪ್ಲಾಂಟ್. ಇದೊಂದು ರೀತಿಯ succulent ಪ್ಲಾಂಟ್. ಈ ಗಿಡವನ್ನು ಹೆಚ್ಚು ಜನ ಇಂಡೋರ್ ಪ್ಲಾಂಟ್ ಅಂತಾರೆ ಅಲ್ವಾ? ನರ್ಸರಿಯಲ್ಲಿ ಕೂಡ ಇದನ್ನು ಇಂಡೋರ್ ಪ್ಲಾಂಟ್ ಅಂತಾನೆ ಹೇಳ್ತಾರೆ. ಆದರೆ ಇದು ಇಂಡೋರ್ ಪ್ಲಾಂಟ್ ಅಲ್ವೇ ಅಲ್ಲ. ಯಾಕಂದರೆ ಒಂದು ವೇಳೆ ನೀವು ಈ ಗಿಡವನ್ನು ಇಂಡೋರಲ್ಲಿಟ್ಟರೆ ಒಂದು 10 ಅಥವಾ 15 ದಿನ, ಅಷ್ಟು ದಿನ ಮಾತ್ರ ಇದು ಇಂಡೋರಲ್ಲಿ ಬದುಕ್ತದೆ. ಆಮೇಲೆ ಅಲ್ಲಿಗೆ ಒಣಗಲಿಕ್ಕೆ ಅಥವಾ ಕೊಳಿಲಿಕ್ಕೆ ಶುರುವಾಗ್ತದೆ. ಈ ಗಿಡಕ್ಕೆ ಮಧ್ಯಾಹ್ನವರೆಗಿನ ಬಿಸಿಲು, ಅಂದರೆ ಒಂದು 4 ಅಥವಾ 5 ಗಂಟೆಯ ಬಿಸಿಲು ತುಂಬ ಅವಶ್ಯಕ. ಬಿಸಿಲು ಇಲ್ಲದಿದ್ದರೆ ಈ ಗಿಡ ಬದುಕುವುದಿಲ್ಲ. ಹಾಗೆ ನೀರು ಕೂಡ ಹಾಗೆ, ಇದಕ್ಕೆ ತುಂಬ ಕಡಿಮೆ ನೀರು ಹಾಕಬೇಕು. ಯಾಕಂದರೆ ನಾನು ಹೇಳಿದೆಲ್ಲ ಸಕ್ಯುಲೆನ್ಸ್ ಅಂದರೆ ಈ ಗಿಡದ ಎಲೆಯಲ್ಲೇ ಜ್ಯೂಸಿ ಜ್ಯೂಸಿಯಾಗಿರ್ತದೆ. ಹಾಗಾಗಿ ಇದರ ಎಲೆಯಲ್ಲೇ ಸಾಕಷ್ಟು ನೀರು ಹಿಡಿದಿಟ್ಕೊಳ್ತದೆ ಇದು ಎಲೆ. ಹಾಗಾಗಿ ವಾರದಲ್ಲಿ 2 ಸಲ ಮಾತ್ರ ನೀರು ಕೊಡಬೇಕು. ಇಲ್ಲಾದರೆ ಈ ಗಿಡದ ಬುಡ ನೋಡಿ ಡ್ರೈ ಇದ್ದರೆ ಮಾತ್ರ ನೀರು ಕೊಡಬೇಕು, ಇಲ್ಲದಿದ್ದರೆ ನೀರು ಕೊಡಬಾರ್ದು. ಅದೇ ದಿನದ ಅರ್ಧ ದಿನ ನೆರಳು, ಅರ್ಧ ದಿನ ಬಿಸಿಲಲ್ಲಿ ಈ ಗಿಡ ತುಂಬ ಒಳ್ಳೆ ಬರ್ತದೆ. ಮತ್ತು ಮಳೆ ಎಲ್ಲ ಬರುವಾಗ ಇದನ್ನು ಮಳೆಯಿಂದ ಅವಾಯ್ಡ್ ಮಾಡಬೇಕು, ಅಂದರೆ ಒಳಗಡೆ ಇರಬೇಕು. ಮಳೆ ಬಿದ್ದ ಕೂಡಲೇ ಇದು ಕೊಳಿಲಿಕ್ಕೆ ಶುರುವಾಗ್ತದೆ. ಈ ಇದರ ಗಿಡದ ಬೇರುಗಳೆಲ್ಲ ಕೊಳಿಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಮಳೆಯಿಂದ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಈ ಗಿಡವನ್ನು ಬೆಳೆಸುವುದು ಕೂಡ ತುಂಬ ಈಸಿ. ಚಿಕ್ಕ ಒಂದು ಕಟ್ಟಿಂಗ್ ತಕೊಂಡು ನೆಟ್ಟರೆ ಸಾಕು. ನೋಡಿ, ಈ ಥರದ ಕಡ್ಡಿ ಒಂದು ತಕೊಂಡು ನೆಟ್ಟರೆ ಸಾಕು. ಕೈಯಿಂದ ಕಟ್ ಮಾಡಬಾರ್ದು, ಸಿಸರಿಂದ ಅಥವಾ ಬ್ಲೇಡಿಂದ ಕಟ್ ಮಾಡಿ ನೆಡಬೇಕು. ಇದು ನೋಡಿ ಎಲ್ಲ ಕಟ್ಟಿಂಗ್ ನಂದು.
ಕೆಲವರು ಈ ಗಿಡವನ್ನು ನೆಡಲಿಕ್ಕೆ ಏನೇನೆಲ್ಲ ಸರ್ಕಸ್ ಮಾಡ್ತಾ ಇರ್ತಾರೆ, ರೂಟಿಂಗ್ ಹಾರ್ಮೋನಲ್ಲಿ ಅದ್ದಿ ಏನೆಲ್ಲ ಮಾಡ್ತಾ ಇರ್ತಾರೆ. ಅದೇನು ಬೇಕಾಗಿಲ್ಲ ಈ ಗಿಡಕ್ಕೆ. ನಾರ್ಮಲ್ ಆಗಿ ನಾವು ಪಾಟಿಂಗ್ ಮಿಕ್ಸ್ ತಗೊಳ್ತೇವಲ್ಲ, ಆ ಥರದ ಪಾಟಿಂಗ್ ಮಿಕ್ಸಲ್ಲಿ ಇದು ಚೆನ್ನಾಗಿ ಬರ್ತದೆ. ಇದಕ್ಕೆ ಪಾಟಿಂಗ್ ಮಿಕ್ಸ್ ಹೇಗೆ ತಗೊಳ್ಬೇಕಂದ್ರೆ 2 ಪಾರ್ಟ್ ಮರಳು ಮತ್ತು 1 ಪಾರ್ಟ್ ಮಣ್ಣು, ಅಷ್ಟು ಸಾಕಾಗ್ತದೆ ಇದಕ್ಕೆ. ನೀವು ಬೇಕಾದರೆ ಮಸಿ ಇದ್ದಿಲು ಪೀಸಿದ್ರೆ ಹಾಕ್ಕೊಳ್ಬೋದು, ಯಾಕಂದರೆ ಇದು ಫಂಗಸ್ ಅಟ್ಯಾಕ್ ಆಗ್ತದಲ್ಲ, ಅದಕ್ಕೋಸ್ಕರ ನಾನು ಹಾಕಿಟ್ಟಿದ್ದೇನೆ. ಅಷ್ಟಾಗಿ ಆಗೋದಿಲ್ಲ, ಆದರೂ ಕೂಡ ಮಿಲಿಬಗ್ ಅಟ್ಯಾಕ್ ಮಾಡ್ತದೆ. ಬೇರೆ ಗಿಡದ ಹತ್ರ ಅಥವಾ dasavala dahlia ದಂತಹ ಗಿಡದ ಹತ್ರ ಇದನ್ನಿಟ್ಟರೆ ಇದಕ್ಕೆ ಬೇಗ ಮಿಲಿಬಗ್ ಅಟ್ಯಾಕ್ ಆಗ್ತದೆ. ಪಾಟಿಂಗ್ ಮಿಕ್ಸಿಗೆ ಸ್ವಲ್ಪ ಬೂದಿ ಹಾಕ್ಕೊಳ್ಬೋದು. ನೋಡಿ, ಇದು ಕಟ್ಟಿಂಗ್ ನೆಟ್ಟಿದ್ದೇನೆ ನಾನು. ಎಷ್ಟು ಚಿಕ್ಕ ಚಿಕ್ಕ ಕಡ್ಡಿಯನ್ನು ನೆಟ್ಟು ಬಿಟ್ಟರೆ ಸಾಕಾಗ್ತದೆ. ನಾನು ಹೇಳಿದ ಪಾಟಿಂಗ್ ಮಿಕ್ಸ್ ಇದೆಯಲ್ಲ, ಅದೇ ಪಾಟಿಂಗ್ ಮಿಕ್ಸ್ ಸಾಕಾಗ್ತದೆ. ನೆಟ್ಟು ಒಂದು 4-5 ದಿನ ನೆರಳಲ್ಲಿಟ್ಟು ಆಮೇಲೆ ಮಧ್ಯಾಹ್ನವರೆಗಿನ ಬಿಸಿಲು ಇದಕ್ಕೆ ಕೊಡೋದ್ರಿಂದ ಒಳ್ಳೆಯದಾಗಿ ಬರ್ತದೆ, ಗಿಡ ಎಲ್ಲ ಚೆನ್ನಾಗಿ ಬರ್ತದೆ. ಇದು ತುಂಬ ಪಾಪ್ಯುಲರ್ ಗಿಡ ಈಗ. ಇದರ ಪ್ರಯೋಜನಗಳೆಲ್ಲ ಏನು ಅಂತ ಹೇಳಿದರೆ, ಇದು ಮಕ್ಕಳ ವಿದ್ಯಾಭ್ಯಾಸವನ್ನು ಅಭಿವೃದ್ಧಿ ಮಾಡ್ತದೆ ಈ ಗಿಡ, ಹಾಗಂತ ವಾಸ್ತು ತಜ್ಞರು ಹೇಳ್ತಾರೆ. ಹಾಗೆ ಇದೊಂದು ಲಕ್ಕಿ ಪ್ಲಾಂಟ್. ಲಕ್ಕಿ ಪ್ಲಾಂಟ್ ಅಂದ ಕೂಡಲೇ ನಮಗೆ ಮನಿ ಪ್ಲಾಂಟ್ ಎಲ್ಲ ನೆನಪು ಬರ್ತದಲ್ಲ, ಅದೇ ಥರ ಇದು ಸೇಮ್, ಅಂದರೆ ಒಂದೇ ತಾಯಿ ಮಕ್ಕಳು ಅಂತ ಹೇಳ್ಬೋದು. ಅದರ ಆ ಗಿಡ ಮತ್ತು ಈ ಗಿಡದ ಗುಣ ಒಂದೇ ಆಗಿರ್ತದೆ. ಈ ಗಿಡ ಶುಕ್ರ ಗ್ರಹವನ್ನು ತುಂಬ ಆಕರ್ಷಿಸುವುದರಿಂದ ಇದನ್ನು ಲಕ್ಕಿ ಪ್ಲಾಂಟ್ ಅಂತ ಕರೀತಾರೆ. ಆಮೇಲೆ ಇದು ಹಣಕಾಸಿನ ವಿಷಯದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಸೌತ್ ಈಸ್ಟಲ್ಲಿ ನೆಡುವುದರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆ ಇದು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯ ಗಿಡ. ಇದಂದರೆ ಏರ್ ಪ್ಯೂರಿಫೈ, ನಾವು ಉಸಿರಾಡುವ ಗಾಳಿಯನ್ನು ಶುದ್ಧ ಮಾಡ್ತದೆ ಈ ಗಿಡ. ಮತ್ತೆ ಏನು ನೆಗೆಟಿವ್ ಎನರ್ಜಿಯನ್ನು ತೆಗೆದು ಹಾಕಿ ಪಾಸಿಟಿವ್ ಎನರ್ಜಿಯನ್ನು ವೃದ್ಧಿ ಮಾಡ್ತದೆ. ಹಾಗಾಗಿ ಕೆಲವು ಮನೆಯ ಬಾಗಿಲುಗಳಲ್ಲಿ ಕೂಡ ಇದನ್ನು ಇಡುವ ಪದ್ಧತಿ ಇದೆ. ಈ ಗಿಡವನ್ನು ಪ್ರೂನ್ ಮಾಡ್ತಾ ಇದ್ರೆ ಹೀಗೆ ದಟ್ಟವಾಗಿ ಎಲೆಗಳು ಹಸಿರು ಹಸಿರಾಗಿ ದಟ್ಟವಾಗಿ ಬರ್ತದೆ. ಈ ಗಿಡಕ್ಕೆ ಕೀಟಗಳು ಬರುವುದು ಕಡಿಮೆ, ಆದರೂ ಕೂಡ ಒಂದೊಂದು ಸಲ ಕೀಟಗಳು ಅಟ್ಯಾಕ್ ಮಾಡ್ತದೆ. ಯಾವುದಾದ್ರೂ ಫಂಗಸ್ ಅಥವಾ ಮಿಲಿಬಗ್ಗಳು ಅಟ್ಯಾಕ್ ಮಾಡಿದರೆ ಕಹಿ ಬೇವಿನ ಎಣ್ಣೆಯನ್ನು ನೀರಿನ ಜೊತೆಗೆ ಸ್ಪ್ರೇ ಮಾಡಿದರೆ ಯಾವುದೇ ರೋಗ ಕೂಡ ಬರುವುದಿಲ್ಲ ಇದಕ್ಕೆ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. Thank you.